Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಹೋಲಿ ಹಬ್ಬ ಅಲ್ವಾ, ಹಾಗಾಗಿ ಹೋಲಿ ಆಚರಿಸೋದಕ್ಕೆ ತಳ ಹೋಗ್ತಾ ಇದ್ದೀನಿ. ಸೊ ಎಲ್ಲರೂ ಬಂದುಬಿಟ್ಟಿದ್ದಾರೆ. ಸೊ ನಾನು ಕೂಡ ಹೋಗ್ತಾ ಇದ್ದೀನಿ. ಸೊ ವೈಟ್ ಆ್ಯಂಡ್ ವೈಟ್ನಲ್ಲಿ ಇವತ್ತು ಗ್ರ್ಯಾಂಡಾಗಿ ಹೋಲಿ ಆಚರಿಸೋಣ ಅಂತ. ಸೊ ಇವತ್ತು ಹೇಗಾಗುತ್ತೋ ಗೊತ್ತಿಲ್ಲ, ನೋಡೋಣ, ಕಡ ಹೋಗ್ತೀನಿ. ಸೊ ನಿಮಗೂ ಕೂಡ ಒಂದು ಸೆಕೆಂಡ್ ವಿಶು ಹ್ಯಾಪಿ ಹೋಲಿ ಅಂತ ಹೇಳ್ಬೋದು. ಸೊ ನಾನು ಕೂಡ ಆಚರಿಸೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನೀವು ಕೂಡ ಆಚರಿಸಿದ್ದೀರಾ ಅಂತ ಗೊತ್ತು. ಸೊ ಹಾಗಾಗಿ ನೋಡೋಣ ಹೇಗಾಗುತ್ತೆ ಅಂತೇಳಿ.
ನೀರು ನೋಡಿ ಮಮ್ಮಿ.
ಕಲರ್ ಹಾಕಮ್ಮ ಒಂಚೂರು.
ಫ್ರೆಂಡ್ಸ್, ನಾನಿನ್ನು ಮನೆಯಿಂದ ಹೊರಗೆ ಬಂದಿದ್ದೇ ತಡ. ಸೊ ಬರೋಷ್ಟೊತ್ತಿಗೆ ಎಲ್ಲರೂ ಬಣ್ಣನ ಆಡಿದರು, ಎಲ್ಲರೂ ಪೂರ್ತಿ ಬಣ್ಣದಲ್ಲೇ ಮುಳುಗಿ ಹೋಗ್ಬಿಟ್ಟಿದ್ರು. ಜಸ್ಟ್ ಮುಖಕ್ಕಷ್ಟೇ ಹಚ್ತಾರೆ ಅಂತ ಅಂದ್ಕೊಂಡೆ. ಅದಾದಮೇಲೆ ರೆಗ್ಯುಲರ್ ಇದ್ದೇ ಇರುತ್ತೆ ನೀರಿಂದ ಹೊಡೆಯೋದು. ಸೊ ಆ ರೀತಿ ಅಂದ್ಕೊಂಡು ನಾನು ಹೋಗಿದ್ದೆ. ಬಟ್ ಹೋದ ತಕ್ಷಣವೇ ಈ ರೀತಿ ಮಾಡ್ತಾರಂತ ಅಂದ್ಕೊಂಡಿರಲಿಲ್ಲ. ಸೊ ನಾನು ಬಣ್ಣನ ಮುಖಕ್ಕೆ ಹಚ್ಕೊಂಡು ಅದಾದಮೇಲೆ ಪೂರ್ತಿ ಫುಲ್ ಬಣ್ಣದಲ್ಲಿ ಆಟ ಆಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಯಾರಿಗೂ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ ಅಂತ ಅನಿಸುತ್ತೆ. ಪೂರ್ತಿ ಎಲ್ಲ ಒಂದು ಬಕೆಟ್ ನೀರಲ್ಲಿ ಕಲ್ಸ್ಕೊಂಡು ಬಂದುಬಿಟ್ಟು ಸ್ನಾನ ಮಾಡಿಸ್ದಿರೋ ಹಾಗೆ ಮಾಡಿಸ್ಬಿಟ್ರು. ಸೊ ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಅವ್ರ ಜೊತೆ ಫುಲ್ ಎಂಜಾಯ್ ಮಾಡಿದೆ ನಾನು ಕೂಡ. ಇನ್ನು ಈ ಹೋಲಿ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಬಂದಿದ್ದೆ. ಈಗ ಆ white and white dress full yellow colour ಆಗಿಬಿಟ್ಟಿದೆ. ಕೆಲವೊಂದು ಫೋಟೋಸ್ ತೆಗೆಸ್ಕೋಬೇಕು ಅಂತ ಅಂದ್ಕೊಂಡ್ರೂ ಕೂಡ ಟೈಮೇ ಸಿಗಲಿಲ್ಲ. ಯಾಕಂದರೆ ಎಲ್ರಿಗೂ ತುಂಬಾ ಕಾಯ್ತಾ ಇದ್ರು ಅಂತ ಅನಿಸುತ್ತೆ, ಫುಲ್ ಬಣ್ಣ ಹಾಕಬೇಕು ಅಂತ ಹೇಳಿಬಿಟ್ಟು. ಸೊ ಅವ್ರದ್ದು ಖುಷಿ ಇದೆ ಅಲ್ವಾ, ತುಂಬಾ ಇಷ್ಟ ಆಯಿತು. ಹಾಗಾಗಿ ಅವ್ರ ಜೊತೆ ನಾನು ಕೂಡ ತುಂಬಾ ಟೈಮ್ ಸ್ಪೆಂಡ್ ಮಾಡಿದೆ ಎಲ್ಲರ ಜೊತೆ ಸೇರಿಕೊಂಡು. ಅದಾದಮೇಲೆ ಇನ್ಸ್ಟಾಗ್ರಾಮ್ದಲ್ಲಿ ಹಾಕೋಣ ಅಂತ ಹೇಳಿಬಿಟ್ಟು ಈ ರೀತಿ ಒಂದು ರೀಲ್ಸ್ ಮಾಡಿದ್ವಿ. ತುಂಬ ಚೆನ್ನಾಗಿ ಮಾಡಿದ್ರು ಎಲ್ಲರೂ ಕೂಡ, ಯಾರಿಗೂ ಪ್ರಾಕ್ಟೀಸ್ ಇಲ್ಲ, ಹಾಗಾಗಿ ಯಾರೂ ಕೂಡ ಭಯ ಪಡ್ದೇ ಸೊ ನಾವು ಯಾವ ರೀತಿ ಹೇಳ್ತೀವೋ ಆ ರೀತಿಯಾಗಿ ಎಲ್ಲರೂ ಬಂದು ಮಾಡಿದ್ರು. ಕೆಲವೊಂದು ಫೋಟೋಸ್ ತೆಗೆಸ್ಕೊಳ್ಳೋಣ, ಈ ರೀತಿ ಕಲರ್ ಕಲರಾಗಿ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ಎಲ್ಲರ ಕೈಯಲ್ಲೂ ಕೂಡ ಒಂದೊಂದು ಕಲರ್ ಇತ್ತು, ಯೆಲ್ಲೋ, ಪಿಂಕ್, ಆಮೇಲೆ ಗ್ರೀನ್. ಸೊ ನಾಲ್ಕೈದು ಕಲರ್ ತರಿಸಿದ್ವಿ. ಅದನ್ನು ಎಲ್ಲರ ಕೈಯಲ್ಲಿ ಕೊಟ್ಬಿಟ್ಟು ಈ ರೀತಿಯಾಗಿ ಒಂದೊಂದು ರೀಲ್ಸಿಗಾಗುತ್ತೆ ಅಂತ ಅಂದ್ಕೊಂಡ್ವಿ. ಕೆಲವೊಂದು ಮಕ್ಕಳು ಇರ್ತಾರಲ್ವ, ಅವ್ರ ಖುಷಿ ಕೂಡ ನಾವು ನೋಡಬೇಕಾಗತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಕ್ಕಳ ಜೊತೆ ನಾವು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ಅಂತೇಳಿ ಅವರಿಗೂ ಕೂಡ ತುಂಬ ಖುಷಿ ಕೊಡುತ್ತಲ್ವ. ಇನ್ನು ನಾವೆಲ್ಲರೂ ಸೇರಿ ಬಣ್ಣ ಆಟ ಆಡ್ತಾಯಿದ್ವಿ. ಮಕ್ಕಳಿಗೆ ಹೊರಗಡೆ ಹೋಗಿ ಮಕ್ಕಳ ಜೊತೆ ಆಟ ಆಡಬೇಕು ಅಂತ ಅವ್ರಿಗೆ ಅನ್ನಿಸ್ಲೇ ಇಲ್ಲ. ನಮ್ಮನ್ನು ಬಿಟ್ಟು ಕೂಡ ಅವರು ಹೋಗ್ತಾನೆ ಇರಲಿಲ್ಲ ಹೊರಗಡೆ ಎಲ್ಲೂ. ಹಾಗಾಗಿ ಅವ್ರನ್ನ ಕರ್ಕೊಂಡು ಅವ್ರ ಖುಷಿಗಾಗಿ ನಾವು ಕೆಲವೊಂದು ಫೋಟೋಸನ್ನು ತೆಗೆಸ್ಕೊಳ್ಳೋದು, ವೀಡಿಯೋಸನ್ನು ಮಾಡೋದು, ಈ ರೀತಿಯಾಗಿ ಮಾಡ್ತಾಯಿದ್ವಿ. ಇನ್ನು ಹೋಲಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ವರ್ಷದಲ್ಲಿ ಒಂದು ಸರಿ ಹೋಲಿ ಬರುತ್ತೆ, ಹಾಗಾಗಿ ಯಾವುದೂ ಕೂಡ ಮಿಸ್ ಮಾಡಬಾರ್ದು. ಲೈಫ್ ಅನ್ನೋದು ನಡೀತಾನೆ ಇರುತ್ತೆ, ಬಟ್ ಕೆಲವೊಂದು ಮೂಮೆಂಟ್ಗಳು ನಮಗೆ ಸಿಗೋದಿಲ್ಲ. ಆ ಕ್ಷಣದಲ್ಲಿ ನಾವೇನು ಮಾಡಬೇಕು, ಕೆಲವೊಂದು ಮೂಮೆಂಟ್ಗಳನ್ನು ಬಿಡ್ತಾನೆ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇರಬೇಕು. ಅದು ನನಗೆ ಯಾವಾಗಲೂ ಇಷ್ಟನೇ. ಸೊ ಹಾಗಾಗಿ ಯಾವುದೂ ಕ್ಷಣಗಳನ್ನು ಕೂಡ ನಾನು ಬಿಟ್ಟು ಕೊಡೋದೇ ಇಲ್ಲ. ಏನೋ ಒಂದು ಪರ್ಸ್ನಲ್ಲಿ ಪ್ರಾಬ್ಲಮ್ಸ್ ಇತ್ತು ಅಂದರೆ ಮಾತ್ರ ಸ್ಕಿಪ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ಸೊ ಇನ್ನು ಅದಾದಮೇಲೆ ಎಲ್ಲರೂ ಬಣ್ಣನ ಆಚರಿಸಿದ್ವಿ, ಬಣ್ಣ ಕೂಡ ಹಚ್ಕೊಂಡ್ವಿ. ಸೊ ಇನ್ನು ಮಕ್ಕಳ ಜೊತೆ ಕೆಲವೊಂದು ಡ್ಯಾನ್ಸ್ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀವಿ. ನಾನು ಡ್ಯಾನ್ಸ್ ಮಾಡಿ ಬಿಟ್ಟು ಬಹಳ ವರ್ಷಗಳಾಯಿತು. ಪ್ರಾಬಬ್ಲಿ ನನಗೆ ಕೆಲವೊಂದು ನೆನಪು ಕೂಡ ಹೋಗಿಬಿಟ್ಟಿದೆ ಸ್ಟೆಪ್ಗಳು. ಈಗ ಈ ಕ್ಷಣದಲ್ಲಿ ಎಲ್ಲ ಸ್ಟೆಪ್ಗಳು ಮತ್ತೆ ಮರಳಿ ಬಂದಿದೆ ಅಂತ ಅನ್ಕೋಬೋದು. ಇಲ್ಲಿ ಎಷ್ಟು ದೊಡ್ಡವರೆಲ್ಲ ಇರ್ತಾರಲ್ವ, ಅವ್ರ ಜೊತೆ ಮಾಡೋದಕ್ಕೆ ಕೂಡ ಕೆಲವೊಂದು ಸರಿ ಮುಜುಗರ ಆಗುತ್ತೆ. ಆದರೂ ಯಾವುದೇ ಸಿಚುವೇಶನ್ ಸಿಗಲ್ಲ ಅಂದ್ಕೊಂಡು ಅವರು ನಮ್ಮ ಜೊತೆ ಮಕ್ಕಳ ಥರ ಆಟ ಆಡುವಾಗ ಸೊ ನಾವು ಕೂಡ ಅವ್ರ ಜೊತೆ ಆಟ ಆಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅಂದ್ಕೊಂಡು ಸೊ ಎಲ್ಲರೂ ಸೇರಿಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ವಿ. ನಮ್ಮ ಸ್ಕೂಲ್ ಡೇಸ್ನಲ್ಲಿ ನಾವು ಈ ಥರ ಕಲರ್ಸನ್ನು ಆಡಿಬಿಟ್ಟು ಅದಾದಮೇಲೆ ಹೋಗಿ ಡ್ಯಾನ್ಸ್ ಮಾಡಿ ಪಾರ್ಟಿ ಮಾಡಿ ಇನ್ನು ನದಿಗೆಲ್ಲ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಮನೆಗೆ ಬರ್ತಾಯಿದ್ವಿ. ಸೊ ಅದನ್ನೆಲ್ಲ ನೆನಪಾಗ್ಬಿಡುತ್ತೆ ಒಂದೊಂದು ಸಾರಿ ನಮ್ಗೆ ಕೂಡ. ಹೋಲಿ ಅಂದ ತಕ್ಷಣ ಮನೆಯಲ್ಲಿ ಸ್ನಾನನೇ ಮಾಡ್ತಾ ಇರಲಿಲ್ಲ.
ಮಧ್ಯಾಹ್ನಕ್ಕೆ ಹೋಗಿ ಸ್ವಿಮ್ಮಿಂಗ್ ಮಾಡಿದ್ರಾಯ್ತು ಹೊಳಿಗೆ ಹೋಗಿಬಿಟ್ಟು ಅಂತ ಅಂದ್ಕೊಂಡು ಬಣ್ಣನ ಆಟ ಆಡ್ತಿದ್ವಿ. ಯಾರೂ ಹಚ್ಚದೇ ಇದ್ರೂ ಕೂಡ ನಮ್ಮ ನಾವೇ ಹಚ್ಕೊಳ್ಳೋದು, ನಮ್ಮ ನಾವೇ ಬಣ್ಣನ ಆಡೋದು, ಈ ಥರ ಮಾಡ್ತಾಯಿದ್ವಿ. ಸೊ ಅದು ಎಷ್ಟೆಲ್ಲ ನೆನಪಾಗ್ಬಿಟ್ಟಿತ್ತು. ಹಾಗಾಗಿ ಭಾಳ ದಿನ ಆಗ್ಬಿಟ್ಟಿತ್ತು ಆ ಥರ ಮಾಡಿಬಿಟ್ಟು. ಹಾಗಾಗಿ ಮತ್ತೆ ರೀಕ್ರಿಯೇಟ್ ಮಾಡೋಣ ಮೆಮೊರೀಸ್ ಅದ ಅಂದ್ಕೊಂಡು ಸೊ ಫುಲ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇನ್ನು ಹೋಲಿ ಆಡಿ ಬರ್ತೀವಿ ಅಷ್ಟೇ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಸಾಂಗ್ ಎಲ್ಲ ಹಾಕಿದ್ರು. ಆಮೇಲೆ ಇನ್ನು ಟೇಪ್ ರೆಕಾರ್ಡೆಲ್ಲ ತರಿಸಿದ್ರಲ್ವ, ಹಾಡನ್ನು ಹಚ್ಬಿಟ್ಟಿದ್ರು. ಆ ವ್ಯಾಲ್ಯೂಮ್ಗೆ ನಮಗೆ ಡ್ಯಾನ್ಸ್ ಮಾಡದೇ ಇರೋರು ಕೂಡ ಡ್ಯಾನ್ಸ್ ಮಾಡಬೇಕು ಅಂತ ಅನಿಸುತ್ತೆ, ಆ ರೀತಿಯಾಗಿ ಹೋಪ್ಸ್ ಬರುತ್ತೆ. ಅದರಲ್ಲೂ ನಮ್ಗೆ ಇಷ್ಟ ಆಗಿರುವಂಥ ಕೆಲವೊಂದು ಓಲ್ಡ್ ಸಾಂಗ್ ಇರುತ್ತಲ್ವ, ಅದನ್ನು ಕೂಡ ಹಚ್ಚಿದ್ರು. ಸೊ ಹಾಗಾಗಿ ಡ್ಯಾನ್ಸ್ ಮಾಡದೇ ಇರೋರು ಕೂಡ ಮಾಡಬೇಕು ಅಂತ ಅನಿಸುತ್ತೆ. ಆ ಮೂಮೆಂಟೇ ಹಾಗಿರುತ್ತಲ್ವ, ಹಾಗಾಗಿ ನಾವು ಕೂಡ ಕೆಲವೊಂದು ಸ್ಟೆಪ್ಗಳನ್ನು ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇತ್ತು ನಮಗಂತೂ ಗೊತ್ತಾಗೋದಿಲ್ಲ, ಇನ್ನು ಎದುರಿರೋರಿಗೆ ಗೊತ್ತಾಗುತ್ತೆ ಹೇಗೆ ಮಾಡ್ತಾಯಿದ್ದೀವಿ ಹೇಗಿಲ್ಲ ಅಂತೇಳಿ. ಇನ್ನು ಫುಲ್ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಎಷ್ಟು ಮೈಂಡ್ ಫ್ರೆಶ್ ಆಯಿತು ಅಂತಂದರೆ, ಎಷ್ಟೇ ಟೆನ್ಷನ್ ಇದ್ರೂ ಕೂಡ ಇಂಥ ಟೈಮ್ನಲ್ಲಿ ಎಲ್ಲ ದೂರವಾಗ್ಬಿಡುತ್ತೆ. ಸೊ ನಾನು ಇವತ್ತು ಈ ವರ್ಷ ನಾನು ಹೋಲಿ ಆಟ ಆಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಗೊತ್ತಿಲ್ಲ, ಬಟ್ ಯಾರೂ ಆಡ್ತಾ ಇರಲಿಲ್ಲಲ್ವ ನಾನು ಹೊರ್ಗಡೆ ನೋಡಿದಾಗ. ಸೊ ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಅದಾದಮೇಲೆ ಒಂದು ಕಾಲ್ ಬಂತು, ಹಾಗಾಗಿ ಹೋಲಿ ಆಟ ಆಡೋಣ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ನಮ್ಮೂರಲ್ಲಿ ಒಬ್ಬರು ಅಕ್ಕ ಇದ್ದಾರಲ್ವ, ಅವರು ಕರೆದ್ರು. ಸೊ ಅವ್ರ ಜೊತೆ ಸೇರಿಕೊಂಡು ನಾನು ಕೂಡ ಆಡೋಣ ಅಂತ ಹೇಳಿಬಿಟ್ಟು ಹೋಗಿದ್ನಲ್ವ. ಸೊ ಈ ರೀತಿಯಾಗಿ ಎಂಜಾಯ್ ಮಾಡಿದೆ. ಈ ಎಂಜಾಯ್ಮೆಂಟ್ ನನಗೆ ಮತ್ತೆ ಸಿಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ಅವ್ರ ಜೊತೆ ಸೇರಿಕೊಂಡು ಎಲ್ಲರ ಜೊತೆ ಈ ಥರ ಡ್ಯಾನ್ಸ್ ಮಾಡಿಕೊಂಡು ಒಂದೊಂದು ಕೆಲವೊಂದು ವಿಷಯಗಳನ್ನು ಶೇರ್ ಮಾಡಿಕೊಂಡು ಮಾಡೋದಿದೆ ಅಲ್ವಾ, ಹಾಗಾಗಿ ತುಂಬ ಸಖತ್ತಾಗಿ ಮನಸ್ಸಿಗೆ ಖುಷಿ ಕೊಡುತ್ತೆ. ಫ್ರೆಂಡ್ಸ್, ಇನ್ನು ನಾವಂತೂ ಈ ಥರ ಹೋಲಿ ಆಚರಣೆ ಮಾಡಿದ್ವಿ. ಸೊ ನೀವು ಹೇಗೆ ಮಾಡಿದ್ರಿ ಹೇಗಿಲ್ಲ ಅಂಥೇಳಿ ನನಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಇನ್ನು ಕೆಲವೊಂದು ಸಾಂಗ್ಸ್ಗಳಿಗೆ ನನಗೆ ಸ್ಟೆಪ್ ಬರ್ತಾನೆ ಇರಲಿಲ್ಲ, ಆದರೂ ಕೂಡ ಮಾಡಿದ್ದೀನಿ. ಏನೋ ಒಂದು ಚೆನ್ನಾಗಿ ಅನ್ನಿಸ್ತು, ಸೊ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಸೊ ಅದಾದಮೇಲೆ ಮಕ್ಕಳ ಜೊತೆ ಮಾಡೋಣ ಅಂತ ಹೇಳಿಬಿಟ್ಟು ಈ ಥರ ನಿಂತ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ಕೆಲವೊಂದು ಮಕ್ಕಳಂತೂ ತುಂಬಾ ಕ್ಯೂಟಾಗಿ ಮಾಡ್ತಾರೆ. ಸೊ ಹೇಳೋಕ್ಕಂತೂ ಆಗೋದೇ ಇಲ್ಲ. ನಮಗೆ ಅವಾಗೆಲ್ಲ ಎಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ಥರ ಮಾಡ್ತಾ ಇರಲಿಲ್ಲ, ಎಂಜಾಯ್ಮೆಂಟ್ ಕೂಡ ಮಾಡ್ತಾ ಇರಲಿಲ್ಲ, ಮನೆಯಿಂದ ಹೊರಗಡೆನೇ ಬಿಡ್ತಾ ಇರಲಿಲ್ಲ. ಬಣ್ಣ ಹಚ್ತಾರಂತ ಅಂದ್ಕೊಂಡು ಮನೆಯಲ್ಲೇ ಕೂತ್ಕೊಂಡಿರ್ತಿದ್ವಿ, ಹೊರಗಡೆನೇ ಬರ್ತಾ ಇರಲಿಲ್ಲ 2 ಡೇಸ್. ಆದರೆ ಈಗಿನ ಮಕ್ಕಳಂತೂ ಹೇಳೋ ಹಾಗಿಲ್ಲ.
ನಮ್ಮ ಜೊತೆ ಅವರು ಎಂಜಾಯ್ ಮಾಡ್ತಾರೆ. ನಮ್ಮ ಏನು ನಾವು 10th PUCಗಿರುವಂಥ ಮೈಂಡ್ ಸೆಟ್ಟೆಲ್ಲ ಈಗಿನ ಮಕ್ಕಳಿಗೆ LKG UKGಗೆ ಬಂದುಬಿಟ್ಟಿದೆ. ಸೊ ಅಷ್ಟು ಫಾಸ್ಟ್ ಇದ್ದಾರೆ. ನಾನು ಕೆಲವೊಂದು ಸ್ಟೆಪ್ಗಳನ್ನು ಹಾಕಿದ್ರೆ ಕಣ್ಣಲ್ಲೇ ನೋಡ್ಕೊಂಡ್ಬಿಟ್ಟು ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಆ ರೀತಿ ಇದ್ದಾರೆ. ಸೊ ಅವ್ರ ಜೊತೆ ನಾವು ಕೆಲವೊಂದು ಬೇರೆ ಬೇರೆ ಸ್ಟೆಪ್ಗಳನ್ನು ಹಾಕ್ತಾ ಇದ್ದರೆ ಅವರಿಗೂ ಕೂಡ ಈಸಿಯಾಗಿ ಕಲ್ತ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾವು ಕೂಡ ಸ್ಟೆಪ್ಗಳನ್ನು ಹಾಕ್ತಾಯಿದ್ವಿ. ಫ್ರೆಂಡ್ಸ್, ಎಷ್ಟು ಬಣ್ಣ ಹಾಕಿದ್ರು ಅಂದರೆ ಕಣ್ಣು, ಮೂಗು, ಬಾಯಿ ಎಲ್ಲ ಕಡೆ ಹೋಗ್ಬಿಟ್ಟಿತ್ತು. ಕಣ್ಣು ತೆರೆಯೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಡಾರ್ಕ್. ಅದರಲ್ಲೂ ಗ್ರೀನ್ ಕಲರ್ ಡಾರ್ಕ್ ಬಣ್ಣ ಹಾಕ್ಬಿಟ್ಟಿದ್ರು. ಕಣ್ಣು ನನಗೆ ಓಪನ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಆ ರೀತಿ ಆಗಿಬಿಟ್ಟಿತ್ತು. ಅದಕ್ಕಿಂತ ಮುಂಚೆ ಅಂದರೆ ಈ ಥರ ಏನಾದರೂ ಆಗ್ತಾಯಿತ್ತು ಅಂದರೆ ಕೆಲವೊಬ್ಬರಿಗೆ ಆ ಬಣ್ಣಗಳಲ್ಲಿ ಕೆಮಿಕಲ್ ಇರುತ್ತಲ್ವ, ಹಾಗಾಗಿ ಇನ್ಫೆಕ್ಷನ್ ಆಗಿಬಿಡುತ್ತೆ ಸ್ಕಿನ್ನು. ಹಾಗಾಗಿ ನಾನು ಮೊದಲೇ ಸ್ವಲ್ಪ ಮಾಯ್ಶ್ಚರೈಸರ್ ಅದೆಲ್ಲ ಹಚ್ಕೊಂಡು ಬಂದಿದ್ನಲ್ವ, ಸೊ ಹಾಗಾಗಿ ಅಷ್ಟೊಂದು ಆಮೇಲೆ ಎಫೆಕ್ಟ್ ಆಗೋದಿಲ್ಲ. ಸೊ ಬಿಫೋರ್ ನಾವು ಈ ಥರ ಬಣ್ಣ ಆಡಬೇಕಾದ್ರೆ ಈ ಥರ ಸೆನ್ಸಿಟಿವ್ ಸ್ಕಿನ್ ಇತ್ತು ಅಂದರೆ ಈ ಥರ ಅಪ್ಲೈ ಮಾಡಿಕೊಂಡು ಬರಬೇಕು. ಸೊ ನಾನು ಕೂಡ ಹೋಗಿದ್ನಲ್ವ, ಹಾಗಾಗಿ ಕಣ್ಣು ಒಳಗಡೆ ಹೋಗ್ಬಿಟ್ಟಿತ್ತು. ಸ್ಕಿನ್ ಆದರೆ ನಡೆಯುತ್ತೆ, ಬಟ್ ಕಣ್ಣು ಒಳಗಡೆ ಹೋಗ್ಬಿಟ್ಟಿತ್ತು. ಕಣ್ಣೆಲ್ಲ ಉರಿ ಉರಿ ಅಂತ ಅನ್ನಿಸ್ತಾ ಇತ್ತು, ತೆರೆಯೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಬಣ್ಣ ಹಾಕ್ತಾ ಇದ್ರು ಅಂದರೆ ಫುಲ್ ಸ್ನಾನ ಮಾಡಿದಾಗೆ. ಬಟ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಏನೇ ಆದರೂ ಕೂಡ ಪರವಾಗಿಲ್ಲ, ಬಟ್ ಈ ರೀತಿ ಮಾತ್ರ ಎಂಜಾಯ್ ಮಾಡಲೇಬೇಕು. ಲೈಫ್ನಲ್ಲಿ ಒಂದು ಸಾರಿ ಬರುತ್ತೆ ಯಾವುದೇ ಮೂಮೆಂಟ್ ಅಲ್ಲ. ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ ಹೇಳೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಅಷ್ಟು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ, ಬರದೇ ಇರೋರು ಕೂಡ ನಮ್ಮ ಜೊತೆ ಸೇರಿಕೊಂಡು ಡ್ಯಾನ್ಸ್ ಮಾಡಿದ್ರು. ಸೊ ಅವ್ರು ಹೇಗೆ ಮಾಡಿದ್ರು ಖುಷಿ ಖುಷಿಯಾಗಿ ಮನಸಾರೆಯಿಂದ ಮಾಡ್ತಾರಲ್ವ, ಅದು ತುಂಬಾ ಖುಷಿ ಕೊಡುತ್ತೆ.
ಫ್ರೆಂಡ್ಸ್, ಇನ್ನು ಅದಾದಮೇಲೆ ಹೋಳಿ ಹುಣ್ಣಿ ಆಚರಣೆ ಆದಮೇಲೆ ಹೋಳಿಗೆ ಊಟ ಮಾಡಬೇಕಂತೆ. ಹಾಗಾಗಿ ಆಂಟಿ ಒಬ್ಬರು ಏನೇನು ಮಾಡ್ಕೊಂಡಿದ್ರು, ಸೊ ಅದನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಬಂದಿದ್ದರು. ನಾವು ಅಟ್ಲೀಸ್ಟ್ ಜಾಸ್ತಿ ಊಟ ಮಾಡದೇ ಇದ್ರೂ ಒಂದು ತುತ್ತನಾದ್ರೂ ಹೋಳ್ಗೆ ತಿನ್ನಬೇಕಂತೆ. ಸೊ ಹಾಗಾಗಿ ತಿಂತಾ ಇದ್ದೀವಿ. ನೋಡಿ ಹೇಗೆ ರೀತಿಯಾಗಿ ಹೊಯ್ಕೋತಾ ಇದ್ದಾರೆ ಅಂತೇಳಿ ತೋರಿಸ್ತೀನಿ ನೋಡಿ.
ಬರ್ರಲ್ಲ ಎಲ್ಲ ಹುಡುಗರಲ್ಲಿ ಎದ್ರ ಬರ್ರಿ.
ಏ ಬಾರ, ನೀವೊಂದ್ ಕೈಲೇ ತೆಗಿಲಿಕ್ ಬರಲ್ರಿ.
ಹ್ಮ್ ಹ್ಮ್
ಸಾಕ್ ಸಾಕ್.
ತೋ ತೋ ತೋ.
ತೋತಾಳ ನೋಡ್ ಹಪ್ಪಳ.
ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ. ಇರ್ಲಾಕ್ ನೀವೇ ಕೈ ಹಿಡಿತೀನಿ.
ಹ್ಯಾಪಿ ಹೋಲಿ.
ನೀವು ಅತ್ತೆ ಬಿಡ್ಬೇಡಿ.
ಮಂಗ್ಯಾನ ಮುಖ ಆಗ್ಯದ್ರಿ ನಮ್ ಎಲ್ಲಾರ್ದು ಆಗ್ಯದ.
ತಿನ್ರಿ ಎಲ್ಲರೂ.
ಅದೇ ರೀ, ಎಲ್ಲರಿಗೂ ಒಂದೊಂದು ತುತ್ತು ಕೊಟ್ಟು ಬಿಡ್ರಿ ಕೈಯಾಗ.
ಫ್ರೆಂಡ್ಸ್, ಇಲ್ಲಿ ಎಲ್ಲರೂ ಒಂದೊಂದು ತುತ್ತು ಹೋಳಿಗೆ ಊಟ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ಕೂತ್ಕೊಂಡು ಊಟ ಮಾಡು ಅಂತೇಳಿ ಹೇಳ್ತಾಯಿದ್ರು. ಸೊ ನಮಗೆ ಮಕ್ಕಳು ಬೇರೆ ಬರ್ತಾರಲ್ವ, ಹಾಗಾಗಿ ನಮ್ಮ ಯಜಮಾನ್ರು ಊರಿಗೆ ಹೋಗ್ಬಿಟ್ಟಿದ್ರು. ಸೊ ನಾನೇ ಹೋಗಿ ಅವ್ರನ್ನ ಕರ್ಕೊಂಡು ಬರಬೇಕಾಗಿತ್ತು. ಹಾಗಾಗಿ ಒಂದು ತುತ್ತು ಮಾತ್ರ ತಿಂತಾ ಇದ್ದೀನಿ. ಅವರು ಒಬ್ರಿಗೊಬ್ರು ಶೇರ್ ಮಾಡಿಕೊಂಡು ಊಟ ಮಾಡ್ತಾ ಇದ್ದಾರೆ. ಹೊಯ್ಕೊಂಡು ಬಾಯಿ ಹೋಳ್ಗೆ ಕಾಣಬೇಕಂತೆ. ಸೊ ಇದು ನಮ್ಮ ಕಡೆ ಸಂಪ್ರದಾಯ. ಸೊ ಹಾಗಾಗಿ ಎಲ್ಲರೂ ಅದೇ ರೀತಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿಯಾಗಿ ಎಲ್ಲರೂ ಸೇರಿ ನಾವು ಈ ಹೋಲಿಯನ್ನು ಆಚರಣೆ ಮಾಡಿದ್ವಿ ಅಂತ. ಸೊ ನಮಗೆ ಎಷ್ಟು ಯಾವ ರೀತಿ ಖುಷಿ ಕೊಡುತ್ತೋ ಆ ರೀತಿಯಾಗಿ ಸೆಲೆಬ್ರೇಷನ್ ಮಾಡಿದ್ದೀವಿ. ಸೊ ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಇನ್ನು ನಾವೆಲ್ಲರೂ ಒಬ್ರಿಗೊಬ್ರು ಹೋಳ್ಗಿನ ಶೇರ್ ಮಾಡ್ಕೋತಾ ಇದ್ದೀವಿ. ಇದು ಒಂಥರ ತುಂಬ ಸ್ವೀಟ್ ಆದಂಥ ಮೆಮೊರೀಸ್, ನಾನಂತೂ ಮರೆಯೋದಿಲ್ಲಪ್ಪ. ಸೊ ಎಲ್ಲರನ್ನ ನಾನು ವಿಡಿಯೋದಲ್ಲಿ ತೊಗೊಂಡಿದ್ದೀನಿ. ಇದರಲ್ಲಿ ಯಾರಿಗೆ ಇಷ್ಟ ಇದೆ ಯಾರಿಗೆ ಇಷ್ಟ ಇಲ್ಲ ಅಂತ ನನಗೂ ಕೂಡ ಗೊತ್ತಿಲ್ಲ. ಸೊ ಇರಲಿ ಅಂತ ಹೇಳಿಬಿಟ್ಟು ನಿಮ್ಮ ಒಪಿನಿಯನ್ ತೊಗೊಳ್ದೇನೆ ನಾನು ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ.
ಸೊ ಫ್ರೆಂಡ್ಸ್, ಅಂತೂ ಇಂತೂ ಬಣ್ಣ ಆಡಿದೆ. ಸೊ ಈ ರೀತಿ ಮಾಡಿಬಿಟ್ಟಿದ್ದಾರೆ. ಸೊ ಏನೇನಿಲ್ಲ, ಸ್ವಲ್ಪ ಫ್ರೆಶ್ ಅಪ್ ಆಗಿ ಸೊ ಹುಡುಗರನ್ನ ಕರ್ಕೊಂಬರ್ತೀನಿ. ಯಾಕಂದರೆ ಮನೇಲಿ ಯಾರೂ ಇಲ್ಲ ಅಲ್ವಾ, ಹಾಗಾಗಿ ನಾನೇ ಹೋಗಿ ಕರ್ಕೊಂಡ್ಬರ್ತೀನಿ. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಸೊ ಹೋಗಿ ಬರ್ತೀನಿ. Wish happy one more Holi ಎಲ್ರಿಗೂ.
ಫ್ರೆಂಡ್ಸ್, ಈ ಹೋಲಿ ಆಚರಣೆಯಲ್ಲಿ ನಾವು ಕೆಲವೊಂದಷ್ಟು ಫೋಟೋಸ್ಗಳನ್ನು ತೆಗೆಸ್ಕೊಂಡಿದ್ದೀವಿ ಎಲ್ಲರೂ ಸೇರಿ. ಸೊ ಅದು ನೆನಪಿಗಿರಲಿ ಅಂತ ಹೇಳಿಬಿಟ್ಟು ಈ ವಿಡಿಯೋದ ಎಂಡಲ್ಲಿ ಹಾಕ್ತೀನಿ. ಸೊ ಇಂಟ್ರೆಸ್ಟ್ ಇದ್ದು ಅಂದರೆ ಎಂಡ್ವರೆಗೂ ಕೂಡ ನೋಡಿ, ಓಕೆನಾ?
ಸೊ ಫ್ರೆಶ್ ಆಗಿ ಸ್ನಾನ ಮಾಡಿದೆ. 2 ಸಾರಿ ಸ್ನಾನ ಮಾಡೀನಿ. ಫಸ್ಟ್ ಟೈಮ್ ಸ್ನಾನ ಮಾಡಿದಾಗ ಹೋಗಲೇ ಇಲ್ಲ ಬಣ್ಣ ಎಲ್ಲ. ಸೊ ಮತ್ತೆ ಒಂದು 2 ಅವರ್ಸ್ ಆದಮೇಲೆ ಮತ್ತೆ ಸ್ನಾನ ಮಾಡಿದೆ. ಸೊ ಅವಾಗ ಸ್ವಲ್ಪ ಹೋಯಿತು. ಸೊ ಈಗ ಪರವಾಗಿಲ್ಲ, ಇನ್ನೂ ಇಲ್ಲಿ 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 ಎಲ್ಲ ಕಡೆ ಹತ್ಕೊಂಡ್ಬಿಟ್ಟಿದೆ. ಸೊ ಅದು ಇನ್ನೂ ನಾಳೆ ಹೋಗ್ಬೋದೇನೋ ಮೇ ಬಿ. ಸೊ ಈಗ ಟೈಮ್ ಬಂದುಬಿಟ್ಟು 6:30 ಆಗ್ತಾಯಿದೆ. ಸೊ 6:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಣ್ಣ ಎಲ್ಲ ಆಡಿದ್ಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ಆಮೇಲೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ಸೊ ಊಟ ಗೀಟ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಸೊ ಈಗ ಸಾಯಂಕಾಲ ಟೈಮ್ ಆಗ್ತಾಯಿದೆ ಅಲ್ವಾ, ಹಾಗಾಗಿ ಫಿಂಗರ್ ಚಿಪ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಮಕ್ಕಳಿಗೂ ಕೂಡ ಅದು ಇಷ್ಟ ಅಂತೆ. ಸೊ ಹಾಗಾಗಿ ಅವರು ಕೂಡ ಬೇಡಿದ್ರು ಫಿಂಗರ್ ಚಿಪ್ಸ್ ಮಾಡಿಕೊಡು ಅಂತ ಹೇಳಿ. ಸೊ ಹಾಗಾಗಿ ಫಿಂಗರ್ ಚಿಪ್ಸ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸಡನ್ಲಿ ಆಗಿ ಬೇಡಿದ್ರೆ ಇದೇ ಥರ ಮಾಡಿಕೊಡ್ತೀನಿ. ಇನ್ನೂ ಸ್ವಲ್ಪ ಟೈಮ್ ಇತ್ತು ಅಂದರೆ ಮಾಡಿಕೊಡು ಅಂಥೇಳಿ 1 ಅವರ್ ಅಥವಾ ಟೈಮ್ ಕೊಟ್ಟರು ಅಂದರೆ ಸೊ ಬೇರೆ ಟೈಪ್ ಮಾಡಿಕೊಡ್ತೀನಿ. ಅದು ತುಂಬ ಚೆನ್ನಾಗಿರುತ್ತೆ, ಇದ್ರಕ್ಕಿಂತಲೂ ಅದು ತುಂಬ ಟೇಸ್ಟ್ ಆಗಿರುತ್ತೆ. ಸೊ ಹಾಗಾಗಿ ಆಗ ಮಾಡಿಕೊಡೋದು. ಸಡನ್ನಾಗಿ ಬೇಡಿದ್ರು ಅಂಥೇಳಿ ಸೊ ಈ ಥರ ಜಸ್ಟ್ ಕಟ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಸೊ ಅದೇ ಥರ ಮಾಡ್ತಾಯಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಖಾರ, ಉಪ್ಪು, ಸೊ ಇದನ್ನೆಲ್ಲ ಉದುರಿಸ್ಕೊಬಿಡ್ಬೇಕು. ಆಮೇಲೆ ಸಾಸ್ ಇತ್ತು ಅಂದರೆ ಸಾಸ್ ಜೊತೆ ತಿನ್ಬೋದು, ತುಂಬ ಟೇಸ್ಟ್ ಆಗಿರುತ್ತೆ. ಸೊ ಸಡನ್ನಾಗಿ ಫಿಂಗರ್ ಚಿಪ್ಸ್ ಬೇಡಿದ್ರೆ ಇದೇ ಥರ ಮಾಡೋಕ್ಕಾಗೋದು, ಟೈಮೆಲ್ಲ ಇಲ್ಲ ಅಲ್ವಾ, ಹಾಗಾಗಿ ಸೊ ಮಾಡಿಕೊಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗು ಇಷ್ಟೇ. I hope ಈ ಬ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಇದೇ ರೀತಿಯಾದಂತಹ ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.